ವಯಸ್ಸಾಗಿರೋ ನಾವು ಕೇಳಲ್ವಾ? ಹೆಂಗ್ ಕುಣ್ಸ್ಕೊಂಡಿದ್ರು ನೋಡು ಸೆಂಟ್ರಾಗಿ.
ನಮಸ್ಕಾರ ಸ್ನೇಹಿತರೆ, ಅವಾಗಲೇ ಲೈವ್ ಬಂದಿದ್ವಿ. ಅದೇ ವಿಚಾರಕ್ಕೆ ಇವಾಗ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಿದ್ವಿ ಒನ್ ಒನ್ ಟೂಗೆ. ಪೊಲೀಸವ್ರು ಬಂದಿದ್ರು. ಮತ್ತು ಆ ಹುಡುಗಿ ಆಕ್ಸಿಡೆಂಟ್ ಕೇಸು ಸಹನೂ ಹುಡುಗ ಹದಿನೇಳು ವರ್ಷ ಅಂತ ಹೇಳಿ ಬೇರೆ ಯಾವುದೋ ಒಂದು ಗಾಡಿ ಇದ್ರ ಮೇಲೆ ಏನೋ ಹದಿನೆಂಟು ಲಕ್ಷನೇನೋ ತಗೊಂಡಿದಾರಂತೆ. ಎಲ್ಲ ಹುಡುಗಿಗಾಗಿರೋಂಥದ್ದೆಲ್ಲ ಮೋಸನೇ.
ನಾನು ಒಂದ್ ಒಂದ್ ರೂಪಾಯಿ ಬಂದಿಲ್ಲ ನನಗೆ.
ಆ ನೀನೇ ಹೇಳಮ್ಮ, ಮಾತಾಡು, ಹಂಗೆ ಮಾತಾಡು.
ನನಗೆ ಅಂತ ನಾನು ಒಂದ್ ರೂಪಾಯಿ ತಗೊಂಡಿಲ್ಲ. ಎಲ್ಲ ಮೋಸ ಮಾಡಿದ್ದಾರೆ. ಗಂಡನ ಮನೆ ಕಡೆಯವರು ಮತ್ತೆ ಅಪ್ಪನ ಮನೆ ಕಡೆಯವರು ಇಬ್ರು ಸೇರ್ಕೊಂಡು ಮೋಸ ಮಾಡಿದ್ದಾರೆ. ಇವತ್ತು ಝೊಮ್ಯಾಟೊ ಜಾಬ್ ಮಾಡ್ಕೊಂಡು ನಾನು ಬೀದಿ ಬೀದಿ ಅಲ್ಕೊಂಡು ಓಡಾಡ್ತಿದ್ದೀನಿ. ನನ್ನ ಜೊತೆಗೆ ನನ್ನ ಮಗನೂ ಬಂದಿದ್ದಾನೆ. ಇವಾಗ ಮನೆ ಇಲ್ಲ, ಮನೆ ಖಾಲಿ ಮಾಡೋದಕ್ಕೆ ಅಂತ ಎಂಟು ತಿಂಗಳಿಂದ ಟೈಮ್ ತಗೊಂಡಿದ್ದೆ.
ಎಲ್ಲೋ ಹುಡುಗ, ಮಗ ಮಗ ಮಗ
ಜಯರಾಜ್ ನಾಯ್ಡು ಅವ್ರ ಹತ್ರ ನ್ಯಾಯನೂ ಮಾಡ್ಸಿದ್ದೆ. ಅಲ್ಲೂ ಕೂಡ ಏನೇನೋ ಕತೆ ಹೇಳಿ ಪುರಾಣ ಹೇಳಿ ಹಿಂಗ ಆತರ.
ಏಯ್ ಎಲ್ಲಲ್ಲ ಮುಂದಿನ ಮಕ್ಳು ಒಂದ್
ಆಕ್ಸಿಡೆಂಟ್ ಮಾ ಏನ್ ಯಾರಮ್ಮ ಆಕ್ಸಿಡೆಂಟ್ ಮಾಡಿದ್ದು?
ನಮ್ಮ ಮನೆಯವ್ರ ಅಣ್ಣನ ಮಗನೇ ಆಕ್ಸಿಡೆಂಟ್ ಮಾಡ್ಸಿದ್ರು ನನ್ಗೆ. ಅವನೇ ಗಾಡಿ ಓಡಿಸ್ತಾ ಇದ್ದ.
ಏನಾಯ್ತು ಕೇಸು?
ಯೂ ಟರ್ನ್ ಮಾಡ್ಬೇಕಾದ್ರೆ ಕಾರ್ ಮುಂದೆ ಹೋಗಿ ಕಾರನ್ನು ಗುದ್ದಿದ್ರು.
ಹ್ಮ್ ಅದೇನಾಯ್ತು ಕೇಸು?
ಕೇಸ್ ಬೇರೆ ತರ ಟರ್ನ್ ಮಾಡಿ ಅದ್ರಲ್ಲಿ ಸ್ವಲ್ಪ ಅಮೌಂಟ್ ಬರಂಗ್ ಮಾಡಿದ್ರು. ಬಟ್ ಬಂದಿದ್ದು ನನ್ಗೆ
ಅಲ್ಲ, ಟರ್ನ್ ಅಂದ್ರೆ ಯಾವ ತರ ಮಾಡಿದ್ರು?
ಆ ನಮ್ಗೆ ಗೊತ್ತಿರೋ ಕಾರಿಂದನೇ ಒಂದು ಇದನ್ ಮಾಡ್ಸಿ ನನ್ ಗಂಡನ ತಲೆ ಉಪಯೋಗಿಸಿರೋದು ಅದೆಲ್ಲ ಮಾಡ್ಸಿ ದುಡ್ಡು ಬರಂಗ್ ಮಾಡಿದ್ರು. ಬಟ್ ಬಂದ್ರುನು ನನ್ನ ಹತ್ರ ಒಂದ್ ರೂಪಾಯಿ ಉಳ್ದಿಲ್ಲ ಇವತ್ತು.
ಹ್ಮ್
ಎಲ್ಲಾ ನನ್ನ ತಮ್ಮ ಕಿಟ್ಕೊಂಡ್ ಮನೆ ಕಟ್ಕೊಂಡ್ ಅವ್ನ್ ಮೋಸ ಮಾಡ್ದ. ಆ ಖಾಲಿ ಮಂಜುನಾಥ್ ಬಿ ಅಂತ, ಬನ್ನಿಕುಪ್ಪೆ ಬಿಡದಿ ಹತ್ರ ನಮ್ದು ಅಪ್ಪನ ಮನೆ.
ನಿಮ್ ತಮ್ಮನ ಹೆಸ್ರೇನು? ಮಂಜುನಾಥ್ ಬಿ. ಹ್ಮ್ ಹ್ಮ್ ಹ್ಮ್
ಯಾರು ಅವ್ರ ಮನೇಲೂ ನನ್ನ ಸೇರ್ಸ್ತಾ ಇಲ್ಲ. ಇಲ್ಲಿ ಗಂಡನ ಮನೆಗ್ ಬಂದ್ರೆ ಇವ್ರು ನಿನ್ ಮೇಲ್ ಕೈ ಇದ್ ಮಾಡ್ತೀನಿ, ಏನೋ ಒಡವೆ ಕಳ್ದೋಗಿದೆ ಅಂತ ಹೇಳಿ ಹೊರಗಡೆ ಹಾಕ್ತಾರೆ. ಐದ್ ನಿಮಿಷ ಹೋಗಿ ಸೊಂಟ ನೋವು ಅಂತ ಮಲ್ಕೊಂಡಿರೋದ್ಕೆ
ಕಾಲ್ ನೀಟಾಗಿ ಹಾಕಳ.
ಹ್ಮ್
ನನ್ನ ಹಾಸಿಗೆ ಮೇಲೆ ನೀನ್ ಆತರ ಮಾಡಿ ಕೇಸ್ ಹಾಕ್ತೀನಿ ನಾನು, ಹೊರಗಡೆ ಹೋಗು ನಂದು ಮನೆ ಅಂತ ಹೇಳಿ ಕಳ್ಸಿದ್ರು ನನ್ನನ್ನ ಹೊರಗಡೆ.
ಹ್ಮ್ ಈಗ ನಮ್ಮಿಂದ ನಿನ್ಗೆ ಏನಾಗ್ಬೇಕಮ್ಮ ಫೈನಲ್ ಇದು? ಆಯ್ತು.
ಫೈನಲ್ ಆಗಿ ನನ್ಗೆ ನ್ಯಾಯ ಸಿಗ್ಬೇಕು. ನಾನು ಉಳ್ಕೊಳಕ್ ಒಂದ್ ಮನೆ ಅಂತ ಬೇಕು ನನ್ಗೆ.
ಹ್ಮ್ ಹ್ಮ್
ಗಂಡ ಬೇಕು. ಎಲ್ಲಿದ್ದು
ಹೇಳ್ಮಾ.
ನಂಗೆ ಉಳ್ಕೊಳಕ್ ಮನೆ ಬೇಕು, ನನ್ ಮಗ ನನ್ ಜೊತೆಗಿರ್ಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹ್ಮ್ ಹ್ಮ್
ಗಂಡ ಮಗ ಅಂತ
ಮಗನ್ಗೆ ಎಜುಕೇಶನ್ ನೋಡ್ಕೋಬೇಕು ಅವ್ರೇನೆ.
ಹ್ಮ್
ಮತ್ತೆ ನಾನು ಇವಾಗ ಇರೋ ಪರಿಸ್ಥಿತಿ ನನ್ನ ಕೆಲ್ಸಗಳನ್ನ ನಾನು ಮಾಡ್ಕೊಳಕ್ ಆಗೋದಿಲ್ಲ.
ಗಂಡ ಬೇಕು, ನನ್ ಗಂಡ ಗಂಡ ಬೇಕು ಅಂತ ಹೇಳಿದ್ರು.
ಹ್ಮ್ ಆಗ್ಲಿ,
ನನ್ ಕೆಲಸ ಮಾಡ್ಕೊಳಕ್ ಆಗದೆ ಇರೋ ಪರಿಸ್ಥಿತಿ ತಂದ್ಬಿಟ್ಟು
ಗಂಡ ಬೇಕು ಅಂತ ಹೇಳ್ಕೊಳ್ಳೋದಿಕ್ಕೂನು ಆ ಹೆಣ್ಮಗು ಗಂಡನ ಮೇಲೆ ಭರವಸೆ ಇಲ್ಲ, ಗಂಡ ಬೇಕು ಅಂತ ಕೇಳೋದಿಕ್ಕೆ.
ಇವಾಗ ಇವಾಗ ಆಕ್ಸಿಡೆಂಟ್ ಆಗಿ ಏಳು ವರ್ಷ ರನ್ನಿಂಗ್ ನಡೀತಾ ಇದೆ. ಒಂದ್ ದಿನನೂ ಒಂದ್ ಗ್ಲಾಸಲ್ಲಿ ನೀರ್ ಕೊಡ್ದಿರೋ ಗಂಡನ್ ಜೊತೆ ನಾನು ಬದುಕ್ತೀನಿ ಅಂತ ಹೆಂಗ್ ಹೇಳ್ಬೇಕು ನಾನು?
ಹ್ಮ್
ಹೇಳ್ಕೊಳಕಾದ್ರೂ ಆಗತ್ತ ನನ್ ಕೈಲಿ? ಅವ್ರ ಕೈಲೆಲ್ಲ ಮಾಡ್ಸಿ ಉಗ್ಸಿ ಎಲ್ಲ ಮಾಡಿದ್ಕೆ ನಾನು ಇವಾಗ ಎರಡು ವರ್ಷದಿಂದ ಒಬ್ಳೆ ಬದುಕ್ತಾ ಇರೋದು. ಒಂದ್ ನೀರ್ ಕೊಡಕ್ಕೆ ಒಂದ್ ಊಟ ಕೊಡಕ್ಕೆಲ್ಲ ಅನ್ನೋರು ಯಾಕ್ ಬೇಕು ನನ್ಗೆ ಈ ಬಾಳು? ಗಂಡ ಅದನ್ನ ನೋಡ್ಕೊಳ್ತಿದ್ಮೇಲೆ ಅವನ ಜೊತೆ ಬದುಕ್ತೀನಿ ಅಂತ ನಾನು ಯಾವ ಇದ್ರಲ್ಲೂ ಹೇಳಲ್ಲ. ನಂಗೆ ಬೇಕಾಗಿಲ್ಲ ನನ್ ಗಂಡ. ಆದ್ರೆ ಅವ್ನ್ ನನ್ಗೆ ಕಾಲಿಲ್ದಂಗ್ ಮಾಡಿದಕ್ಕೆ ಅವನ್ ಕಡೆಯಿಂದ ಏನ್ ನ್ಯಾಯ ಬರ್ಬೇಕು ಅದ್ ನಂಗೆ ಕೊಡ್ಸಿ ಅಷ್ಟೇ.
ಹ್ಮ್
ಯಾಕಂದ್ರೆ ನಾನು ಅವ್ರ ಜೊತೆ ಬದುಕೋದಿಕ್ಕೆ ಆಲ್ರೆಡಿ ಚೆನ್ನಾಗಿದ್ದಾಗ್ಲೇ ತಗೊಂಡೋಗಿ ಹುಚ್ಚಿ ತರ ಮಾಡಿ ಒಂದ್ ರೂಮಲ್ಲಿ ಕೂಡಾಕಿದ್ರು ನನ್ನನ್ನ. ಯಾರ್ ಬಂದು ತೋರ್ಸ್ತಾ ಇರ್ಲಿಲ್ಲ, ಹುಚ್ಚಿ ಮಾಡ್ಬಿಟ್ಟಿದ್ರು ನನ್ನನ್ನ.
ಹ್ಮ್
ಇಂಥ ಪರಿಸ್ಥಿತಿಲಿ ನಾನು ಅವ್ರ ಜೊತೆ ಬದುಕ್ತೀನಿ ಅಂತ ನಾನು ಅನ್ಕೊಳ್ಳಲ್ಲ ಇವತ್ತು.
ಹ್ಮ್
ಅವ್ರೆಲ್ಲ ನಾನು ನೋಡ್ಬಿಟ್ಟಿದೀನಿ, ಅವ್ರದ್ದು ಕತೆಗಳೆಲ್ಲ ನಂಗೆ ಗೊತ್ತಿದೆ, ಎಲ್ಲ ಸಾಕ್ಷಿ ಪುರಾವೆಗಳು ನನ್ನ ಹತ್ರ ಇದಾವೆ.
ಹ್ಮ್
ನಾನು ಹಿಂಗಿದ್ಮೇಲೆ ನಾನು ಅವ್ರ ಜೊತೆ ಬದುಕ್ತೀನಿ ಅಂತ ಯಾವ ಬಾಯಲ್ಲೂ ಹೇಳಲ್ಲ ನಾನು.
ನಾನ್ ಚೆನ್ನಾಗಿದ್ದಿದ್ರೆ ನಾನು ಅವನ ಹತ್ರ ಒಂದ್ ರೂಪಾಯಿ ತಗೋತಿರ್ಲಿಲ್ಲ. ಇವತ್ತು ಅಷ್ಟೇ, ಇಷ್ಟ ದಿನ ಒಂದ್ ರೂಪಾಯಿ ಕೊಡದೇ ಇದ್ರು ನಾನು ಜುಮಾಟ ಮಾಡಿ ನನ್ ಜೀವನ ಮಾಡ್ತಾ ಇದ್ದೀನಿ ಅಂದ್ರೆ ಅವನ ಜೊತೆ ಅವನ ಜೊತೆ ಬದುಕಕ್ ಆಗಲ್ಲ, ಇವ್ನ್ ನರ್ಕದಲ್ಲಿ ನರ್ಕ ತೋರ್ಸಿರೋನು ಅಂತ ಹೇಳಿ ನಾನು ಇಷ್ಟ ಕಷ್ಟ ಪಡ್ತಾ ಇರೋದು. ನನ್ ಖಾಲಿ ಇರಂಗಿದ್ರೆ ನಾನು ಯಾಕೆ ಅವನ ಹತ್ರ ಬೇಡ್ತಾ ಇದ್ದೆ? ನನ್ ಲೈಫು ಇವತ್ತೇನೋ ಕೈ ಇದೆ, ಕೈಯು ಆಪರೇಷನ್ ಆಗಿದೆ, ಇದು ಎತ್ತಕ್ಕಾಗಲ್ಲ ಸರಿಯಾಗಿ, ಇನ್ ಎಷ್ಟ್ ದಿನ ಬದುಕ್ತೀನೋ ನನ್ಗೂ ಗೊತ್ತಿಲ್ಲ. ಆದ್ರೆ ಇರೋವರೆಗೂ ನನ್ ಮಗನ್ಗೊಂದ್ ಆಧಾರ ಆಗ್ಬೇಕು ಅನ್ನೋದು ಒಂದ್ ಆಸೆ ನನಗೆ ಅಷ್ಟೇ.
ನಿಂತ್ಕೋ, ಅಲ್ಲಿ ಹೋಗಿ ನಿಂತ್ಕೋ, ಹೋಗು, ಓಡು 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 ಓಡು, ಅಲ್ಲಿ ನಿಂತ್ಕ.
ನನ್ ಮಗನ ಎಜುಕೇಶನ್ ನೋಡ್ಬೇಕು. ನಾನು ಇವತ್ತಿರ್ತೀನೋ ನಾಳೆ ಇರ್ತೀನೋ, ಅವನು ತಾಯಿ ಪ್ರೀತಿ ಇಲ್ಲ ಅಂತ ಇಷ್ಟ ದಿನ ಅಲ್ದಿದ್ದಾನೆ, ಇವತ್ತು ನನ್ ಜೊತೆ ಬಂದ್ಬಿಟ್ಟ. ಇವಾಗ ಹೇಳ್ತಾರೆ ಏನಂತ, ನಾನು ಹೋಗಲ್ಲ ವಾಪಸ್ಸು ಅಂತ ಹೇಳ್ತಾನೆ.
ಹ್ಮ್
ಅವನಿಗೆ ಹತ್ರದಲ್ಲಿ ಅಪ್ಪ ಅಮ್ಮ ಪ್ರೀತಿ ಇಲ್ಮೇಲೆ ಮಕ್ಳು ಯಾವ ಮಕ್ಳು ಉದ್ಧಾರ ಆಗಲ್ಲ. ಪ್ರೀತಿ ಬೇಕು ಮೇನು. ನನ್ನ ಹತ್ರ ದುಡ್ಡಿಲ್ಲ ನೀನ್ ಇರ್ತೀಯ ಅಂತ ಹೇಳಿದ್ರೆ, ನೀನ್ ನನ್ ಜೊತೆ ಇರ್ತೀಯ, ನನ್ಗೆ ಊಟ ಬೇಕು ಅಂತ ತಿನ್ನಿಸ್ತೀಯ, ಅದಕ್ಕೋಸ್ಕರ ನಿನ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾನೆ ಅವನು. ನೀ ನೀನೇ ಸ್ಕೂಲಿಗೆ ಹಾಕು ಅಂತ ಹೇಳ್ತಾನೆ.
ನಿಮ್ಮಮ್ಮ ಚೆನ್ನಾಗಿ ನೋಡ್ಕೋತಾರೇನೋ? ನಿಮ್ಮಮ್ಮ ಚೆನ್ನಾಗಿ ನೋಡ್, ನಿಮ್ಮಮ್ಮನ್ ಕೆಲಸ ಮಾಡಕ್ಕಾಗಲ್ವಲ್ಲ, ನಿನ್ ಬಟ್ಟೆ ಎಲ್ಲ ತೊಳೆಯಕ್ಕಾಗಲ್ವಲ್ಲ, ಏನ್ ಮಾಡ್ತೀಯಾ? ನೀನೇ ಹೆಲ್ಪ್ ಮಾಡ್ತೀಯಾ? ಹಾ, ನೋಡಿದ್ರಲ್ಲ ಸ್ನೇಹಿತರೆ, ಇದು ಈ ಹೆಣ್ಮಗು ಅಳುಲು. ಆರು ವರ್ಷದಿಂದ ಅನಾಥ ತರ ಎಲ್ಲ ಇದ್ದು ಕೋಟಿಗಟ್ಟಲೆ ಆಸ್ತಿ ಇದೆ ಅವ್ರ ಯಜಮಾನ್ರಿಗೆ, ಅಣ್ಣ ತಮ್ಮಂದ್ರು ಚೆನ್ನಾಗಿದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿದ್ರು ಕೂಡ ಆ ಹುಡುಗಿ ಇವತ್ತು ಒಂಟಿ ಜೀವನ. ಝೊಮ್ಯಾಟೊದಲ್ಲಿ ಆ ಹುಡುಗಿ ಝೊಮ್ಯಾಟೊ ಮಾಡಿ ಜೀವನ ಮಾಡ್ತಾ ಇದೆ. ಈಗ ಮಗುನು ಕೂಡ ರಜಾ ಇರೋದ್ರಿಂದ ಇಷ್ಟು ದಿವಸ ತಂದೆ ಜೊತೆಲಿ ಇತ್ತಂತೆ, ಈಗ ನಾನು ತಂದೆ ಜೊತೆಲಿ ಇರಲ್ಲ, ತಾಯಿ ಜೊತೆಲಿ ಇರ್ತೀನಿ ಅಂತ ಮಗುನು
ನಿಮಗೆ ವೇಟಿಂಗ್.
ಇಷ್ಟ್ ದಿನ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು,
ಕೂಡ ಬಂದಿದೆ. ನ್ಯಾಯ ಕೊಡಿಸ್ತೀನಿ, ನಾನು ಮನೆ ಕೊಡಿಸ್ತೀನಿ, ನಿನಗೆ ಮನೆ ಕಟ್ಟಿಸ್ಕೊಡ್ತೀನಿ, ಎಂಟು ತಿಂಗಳು ಟೈಮ್ ತಗೊಂಡಿದ್ರಂತೆ ಮನೆ ಕಟ್ಟಿಸ್ಕೊಡ್ತೀನಿ ನಾನು ಅಂತ ಹೇಳಿ.
ಮನೆ ಕೊಡಿಸ್ತೀನಿ ಅಂತ ಎಲ್ಲ ಹೇಳಿ ಎಂಟು ತಿಂಗಳು ಟೈಮ್ ತಗೊಂಡಿದ್ದಾರೆ.
ಈಗ ನೋಡಿದ್ರೆ ಅವರು ಯಾವ್ದಕ್ಕೂ ಮಾತಿಗೆ ಬರಕ್ ರೆಡಿನೇ ಇಲ್ಲ. ಅವ್ರಿಗೆ ನಾವು ಬರೋದು ಕೂಡ, ಹೋರಾಟಗಾರರು ಇಲ್ಲಿ ನ್ಯಾಯ ಮಾಡಕ್ ಬರೋದು ಕೂಡ ಎರಡ್ ದಿನ ಮುಂಚೆನೆ ಇಂಟಿಮೇಶನ್ ಕೊಡ್ಬೇಕಂತೆ. ಪಾಪ ಅಂತ ಒಂದು ದೊಡ್ಡ ಲೆವೆಲ್ ಅಲ್ಲಿ V V I P V I P ಅಲ್ಲ ವಿ ವಿ I P level ಅಲ್ಲಿ ಇರೋ ಅಂತ ಯಜಮಾನ್ರು ಪಾಪ, ಅಂತ ಯಜಮಾನ್ರಿಗೆ ಇಂಥ ಒಂದು ವೀಲ್ ಚೇರ್ ಅಲ್ಲಿ ಇರೋ ಅಂತ ಒಂದು ಹೆಣ್ಮಗಳು ಅವಳ ಜೀವನನೇ ನರ್ಕ ಮಾಡಾಕಿದ್ದಾರೆ, ಆಕ್ಸಿಡೆಂಟ್ ಮಾಡಿ ಆ ಅರ್ಧ ಸೊಂಟನೇ ಬೀಳ್ಸ್ಬಿಟ್ಟಿದ್ದಾರೆ. ಅಂತದ್ರಲ್ಲಿ ಅವರು ಎಲ್ಲಿ ಹುಚ್ಚ ಬಾಚ್ಬೇಕು ಆ ಹೆಣ್ಮಗ್ಳದು, ಆ ಹೆಣ್ಮಗ್ಳದು ಏನು ಕುಂದು ಕೊರತೆಗಳಿದೆ ಅದನ್ನ ಅವ್ರು ನೋಡ್ಬೇಕು. ಅಂತದ್ರಲ್ಲಿ ಇವತ್ತು ಹತ್ತು ನಿಮಿಷ ಹಾಸಿಗೆ ಮೇಲೆ ಮಲಗಿರೋದ್ಕೆ, ಅದು ಹೊರಗಡೆ ಆಚೆ ಚಪ್ಪಲಿ ಬಿಡೋ ಜಾಗದಲ್ಲಿರೋ ಒಂದ್ ರೂಮಲ್ಲಿ ಹಾಸಿಗೆ ಮೇಲೆ ಮಲಗಿರೋದ್ಕೆ ಹತ್ತು ನಿಮಿಷ ನಾವು ಊಟಕ್ಕೆ ಹೋಗಿದೀವಿ, ಕಳ್ತನ ಕೇಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರ ಮಗನೇ ಹದಿನೇಳು ವರ್ಷ ಹುಡುಗ ಆಕ್ಸಿಡೆಂಟ್ ಮಾಡಿರೋದು, ಆಕ್ಸಿಡೆಂಟ್ ಅಲ್ಲಿ ಆ ಹುಡ್ಗಿಗ್ ಸೊಂಟ ಬಿದ್ದೋಗಿರೋದು. ಅಂತದ್ರಲ್ಲಿ ಹತ್ತು ನಿಮಿಷ ಮಲಗಿರೋದ್ಕೆ ಆ ಹುಡ್ಗನ್ ತಾಯಿ ನಿನ್ಗೆ ಒಡವೆ ಕದ್ದಿದೀಯಾ ಅಂತ ಕೇಸ್ ಮಾಡ್ತೀನಿ ಅಂತ ಹೇಳಿ ಆ ಹುಡ್ಗಿಗೆ ಎದುರಿಸಿರೋ ಅಂಥದ್ದು, ಬೈದಿರೋ ಅಂಥದ್ದು. ಎಷ್ಟು ಹೆಣ್ಣು ಹೆಣ್ಣು ಜನ್ಮಕ್ಕೆ ಬೆಲೆನೇ ಇಲ್ಲ. ಇವತ್ತು ಆ ಹುಡ್ಗಿಗ್ ನ್ಯಾಯ ಕೊಡ್ಸೋ ತನಕ ನಾವು ಬಿಡೋ ಮಾತೇ ಇಲ್ಲ. ಇವಾಗ ಸ್ಟೇಷನ್ ಹತ್ರ ಹೋಗ್ತಾ ಇದೀವಿ, ಸ್ಟೇಷನ್ ಹತ್ರ ಹೋಗಿ ಏನಾಗ್ತದೆ ನೋಡ್ಕೊಂಡು ಮತ್ತೆ ನಾನು ಲೈವ್ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ. ಏನಾದ್ರೂ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ಪೊಲೀಸ್ ಪರ್ಮಿಷನ್ ತಗೊಂಡು ಇವಾಗ ಮತ್ತೆ ನಾವು ಲೈವ್ ಬಂದು ಇನ್ನೊಂದ್ ಅವರಲ್ಲಿ ನಾವು ಮತ್ತೆ ಲೈವ್ ಬಂದು ವಿಚಾರ ತಿಳಿಸ್ತೀವಿ, ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ನಮ್ಮ ಹೋರಾಟಗಾರರು ರೈತ ಪರ, ಕಾರ್ಮಿಕರ ಪರ, ದಲಿತ ಪರ, ನ್ಯಾಯ ಪರ, ಮಹಿಳಾ ಪರ ಎಲ್ಲ ವೇದಿಕೆಯವರು ನಮ್ಗೆ ಸಹಕರಿಸ್ಬೇಕು. ಈ ನೊಂದಂತ ಹೆಣ್ಮಗಳು ಏನಿದ್ದಾಳೆ ಇವಳಿಗೊಂದು ನ್ಯಾಯ ಕೊಡಿಸುವಲ್ಲಿ ಸುಮಾರು ಜನದ ಹತ್ರ ಹೋಗಿದೆ ಆ ಹೆಣ್ಮಗು, ಯಾರು ಕೂಡ ಇಲ್ಲಿ ತನಕ ಆ ಆ ಹುಡ್ಗಿಗ್ ಸಹಕಾರ ಕೊಟ್ಟಿಲ್ಲ. ಯಾರೋ ಕೆಲವೊಬ್ರು ಕೊಟ್ಟಿದ್ರಂತೆ, ಅವಾಗೇನೋ ಮನೆ ಕಟ್ಟಿಸ್ಕೊಡ್ತೀನಿ, ನಾನು ಮನೆ ತೆಗೆದುಕೊಡ್ತೀನಿ ಅಂತ ಏನೋ ಒಪ್ಕೊಂಡಿದ್ರಂತೆ. ಆ ಮಾತು ಎಂಟು ತಿಂಗಳಿಂದ ಆಡಿರೋ ಅಂಥದ್ದು ಅದು ಮತ್ತೆ ಆ ಮಾತು ಇಲ್ಲ, ಆ ಕತೆನೂ ಇಲ್ಲ. ಆ ಯಪ್ಪ ಬಂದು ನಮ್ ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತು ಮಾತಾಡ್ಬೇಕು ಅಂತ ಬಂದ್ವಿ ಈ ಊರಿಗೆ, ಅಗ್ರಹಾರಕ್ಕೆ. ಹಿರಿಯರು ಇರ್ತಾರೆ ಊರಲ್ಲಿ, ಅವ್ರ ಮುಖಾಂತರ ಕೂರ್ಸಿ ಮಾತಾಡ್ಸಿ ಏನಿದೆ ಬಗೆಹರ್ಸೋಣ, ಏನೋ ಆ ಹುಡ್ಗಿಗೆ ಒಂದ್ ಸ್ವಲ್ಪ ಸಹಾಯ ಮಾಡಿಸಿ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಡೋಣ ಅಂತ ಹೇಳಿ. ಆದ್ರೆ ಆ ವ್ಯಕ್ತಿ ಏನು ನಾನ್ ತಪ್ಪು ಮಾಡಿದೀನಿ ಅಂತ ಹೇಳಿ ಅವನೇ ಪ್ರೂವ್ ಮಾಡ್ಕೊಳ್ತಾ ಇದ್ದಾನೆ. ನಾನ್ ತಪ್ಪು ಮಾಡಿದೀನಿ ಅಂತ ಹೇಳಿ ಅವನಾಗ ಅವನೇ ಬರ್ದಿಲ್ದಂಗೆ ಕಳ್ಳನ್ ತರ ಓಡಾಡ್ಕೊಂಡು ಊರೊಳಗೆ ಇದ್ದಾನೆ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ನಾನ್ ಬೆಂಗಳೂರಲ್ಲಿ ಇದ್ದೀನಿ, ಯಶವಂತಪುರದಲ್ಲಿದ್ದೀನಿ, ತುಮಕೂರಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಹೇಳ್ಕೊಂತ ಸುಳ್ಳು ಹೇಳ್ತಾ ನಾಟಕ ಮಾಡ್ತಾ ಅವನು ಅವನ್ನ ತಪ್ಪಿತಸ್ಥನ್ನ ನಾನೇ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅವನೇ ಸಾಕ್ಷ್ಯಾಧಾರಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಒಳ್ಳೇದಾಗ್ಲಿ, ಅವನಿಗೂ ಒಳ್ಳೇದಾಗ್ಲಿ, ಹೆಣ್ಮಗುಗೂ ಒಳ್ಳೇದಾಗ್ಲಿ. ನ್ಯಾಯ ಕೊಡ್ಸೋ ತನಕ ಬಿಡೋ ಮಾತಿಲ್ಲ ಅವನಿಗೆ. ಅವನು ಏನೇ ಕೆಲಸ ಮಾಡ್ತಿರ್ಲಿ, ಏನೇ ಇದ್ ಮಾಡ್ತಿರ್ಲಿ, ನಮ್ಗೆ ಅವಶ್ಯಕತೆ ಇಲ್ಲ. ಅವನ ಹತ್ರ ಕೋಟಿ ಬಿದ್ದಿರ್ಲಿ, ನಮ್ಗೇನ್ ಬರೋಂಥದ್ದಿಲ್ಲ. ನಮ್ಮನೆ ಇಟ್ಟು ನಮ್ಮನೆ ಬಟ್ಟೆ, ನಮ್ಮನೆಯಿಂದ ನಾವು ಪೆಟ್ರೋಲ್, ನಮ್ಮನೆ ದುಡ್ಡಲ್ಲಿ ನಾವು ಕಷ್ಟಪಟ್ಟಿರೋ ದುಡ್ಡಲ್ಲಿ ನಾವು ಕಾರಿಗೆ ಡೀಸೆಲ್ ಹಾಕಿಸ್ಕೊಂಡ್ ಬಂದಿರೋ ಅಂಥದ್ದು ಆಯ್ತಾ. ಅವ್ನ್ ನ್ಯಾಯ ಕೊಡ್ಸೋ ತನಕ ಬಿಡೋ ಮಾತಿಲ್ಲ. ಏನಾದ್ರೂ ಹೋರಾಟ ಹಮ್ಕೊಂಡ್ವಿ ಅಂತ ಹೇಳಿದ್ರೆ ಇಲ್ಲಿ ಖಂಡಿತ ಮತ್ತೊಮ್ಮೆ ಲೈವ್ ಬಂದು ತಮ್ಗೆಲ್ಲ ತಿಳಿಸ್ತೀವಿ. ನಮಸ್ಕಾರ, ಧನ್ಯವಾದ.
ಫೈನಲ್ ಹೇಳಿ, ಓಪನ್ ಚಾಲೆಂಜ್, ಏನ್ ಬೇಕಾದ್ರೆ ಹೋಗ್ಲಿ, ಏನ್ ಮಾಡಕ್ಕೂ ರೆಡಿ ಇದ್ದೀನಿ.